ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಕೋಲ್ಕತ್ತಾದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿಯ ಮೇಲಿನ ಅತ್ಯಾಚಾರ, ಕೊಲೆಯನ್ನ ಖಂಡಿಸಿ ಭಾರತೀಯ ವೈದ್ಯಕೀಯ ಸಂಘ ಕರೆ ಕೊಟ್ಟಿದ್ದ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಸರ್ಕಾರಿ ಆಸ್ಪತ್ರೆ ವೈದ್ಯರು, ಸಿಬ್ಬಂದಿಗಳಿಂದ ಪ್ರತಿಭಟನೆ. ಪ್ರಗತಿಪರ ಸಂಘಟನೆಗಳ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿ. ಹಂತಕರಿಗೆ ಗಲ್ಲು ಶಿಕ್ಷೆಯಾಗಲಿ ಎಂದ ಪ್ರತಿಭಟನಾಕಾರರು. ಪಟ್ಟಣದ 40 ಅಡಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ರಾಮಭಕ್ತ ಹನುಮನ ಪುನರ್ ಪ್ರತಿಷ್ಠಾಪನೆಯಾಗಿ 48 ದಿನಗಳು ಸಂದ ಹಿನ್ನೆಲೆಯಲ್ಲಿ ದೇವಾಲಯದಲ್ಲಿ ಮಂಡಲಾಭಿಷೇಕ ಪೂಜೆ, ಹೋಮ ಹವನಾದಿಗಳು, ವಿಶೇಷ ಪೂಜೆ, ಅನ್ನ ಸಂತರ್ಪಣೆ. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಖಂಡನೀಯ. ಕಾಂಗ್ರೆಸ್ ಸರ್ಕಾರದ ಜನಪ್ರಿಯತೆ ಸಹಿಸಲಾಗದ ರಾಜ್ಯಪಾಲರ ಮೂಲಕ ಆಟಕ್ಕೆ ಮುಂದಾದ ವಿಪಕ್ಷಗಳು ಎಂದು ಆರೋಪಿಸಿದ ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷ ಪ್ರಕಾಶ್ ಗೌಡ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಹುಲಿಕೆರೆಯಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆ, ಮಕ್ಕಳಿಗೆ ಸಿಹಿ ಹಂಚಿಕೆ ಹಾಗೂ ಹಿರಿಸಾವೆಯಲ್ಲಿನ ಸರ್ಕಾರಿ ಬಾಲಿಕಾ ಪ್ರೌಢಶಾಲಾ ಆವರಣದಲ್ಲಿ ಆಚರಿಸಲಾದ 78ನೇ ಸ್ವಾತಂತ್ರ್ಯೋತ್ಸವದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಶಿಕ್ಷಕರಿಗೆ ಸನ್ಮಾನ. ವಾರ್ತೆಗಳ ವಿವರ. ಕೋಲ್ಕತ್ತಾದಲ್ಲಿ ವೈದ್ಯೆ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಯನ್ನ ವಿರೋಧಿಸಿ ದೇಶಾದ್ಯಂತ ಪ್ರತಿಭಟನೆ ನಡೆಯುತ್ತಿದ್ದು, ಇದಕ್ಕೆ ಬೆಂಬಲವಾಗಿ ಭಾರತೀಯ ವೈದ್ಯಕೀಯ ಸಂಘ ಕರೆ ಕೊಟ್ಟಿರುವ ಪ್ರತಿಭಟನೆಗೆ ಚನ್ನರಾಯಪಟ್ಟಣದಲ್ಲಿನ ವೈದ್ಯರು ಹೊರರೋಗಿಗಳ ಸೇವೆಯನ್ನ ಸ್ಥಗಿತಗೊಳಿಸಿದ್ದರು. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು, ನರ್ಸ್ಗಳು ಮತ್ತು ನೌಕರರು ಆಸ್ಪತ್ರೆ ಆವರಣದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಕೊಲೆ ಆರೋಪಿಗಳನ್ನ ಗಲ್ಲಿಗೇರಿಸುವಂತೆ ಆಗ್ರಹಿಸಿದರು. ರಾಜ್ಯವ್ಯಾಪ್ತಿ ಹೊರರೋಗಿಗಳ ಸೇವೆಯನ್ನ ಸ್ಥಗಿತದೊಂದಿಗೆ ನಡೆಸಲಾಗುತ್ತಿರುವ ವೈದ್ಯರ ಮುಷ್ಕರಕ್ಕೆ ಚನ್ನರಾಯಪಟ್ಟಣದಲ್ಲಿನ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಸೇರಿ ನಡೆಸಲಾದ ಮುಷ್ಕರಕ್ಕೆ ಪಟ್ಟಣದ ಪ್ರಗತಿಪರ ಸಂಘಟನೆಗಳು ಕೈಜೋಡಿಸಿದ್ದವು. ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿ ಪ್ಲೇಕಾರ್ಡ್ ಹಿಡಿದು ಕೋಲ್ಕತ್ತಾದಲ್ಲಿ ನಡೆದ ವೈದ್ಯೆಯ ಮೇಲಿನ ಅತ್ಯಾಚಾರ, ಹಲ್ಲೆ, ಕೊಲೆಯನ್ನ ಖಂಡಿಸಿದರು. ಈ ವೇಳೆ ಮಾತನಾಡಿದ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್, ಕೋಲ್ಕತ್ತಾದಲ್ಲಿನ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿ ಮೋವಿತಾಳ ಮೇಲೆ ನಡೆದಂತಹ ಅತ್ಯಾಚಾರ ಅಮಾನುಷವಾದ ಘಟನೆ. ಭಾರತೀಯ ವೈದ್ಯಕೀಯ ಸಂಘ ಮತ್ತು ಸರ್ಕಾರಿ ವೈದ್ಯಕೀಯ ಸಂಘದ ಕರೆಯ ಮೇರೆಗೆ ಎಲ್ಲ ಆಸ್ಪತ್ರೆಗಳಲ್ಲಿ ಒಪಿಡಿ ಸೇವೆಯನ್ನ ಸ್ಥಗಿತಗೊಳಿಸಲಾಗಿದೆ. ತುರ್ತು ಚಿಕಿತ್ಸೆಗಷ್ಟೇ ನೀಡಲಾಗುತ್ತಿದೆ. ಇದನ್ನ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನ ಮಾಡಲಾಗುತ್ತಿದೆ. ಮಹಿಳೆ ಅತ್ಯಂತ ಶೋಷಣೆಗೆ ಒಳಗಾಗುತ್ತಿದ್ದಾಳೆ. ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಾತ್ರಿ ಪಾಳಿಯದಲ್ಲಿ ಮಹಿಳಾ ವೈದ್ಯರು, ನರ್ಸ್ಗಳು ಕೆಲಸ ಮಾಡದ ಸ್ಥಿತಿ ಇದೆ.
ಯಾವುದೇ ಕ್ಷೇತ್ರದಲ್ಲಿ ಕರ್ತವ್ಯ ನಿರ್ವಹಿಸುವ ಮಹಿಳೆಗೆ ಸುರಕ್ಷತೆ ಇಲ್ಲದಂತಾಗಿದೆ. ಇದು ಕೋಲ್ಕತ್ತಾದಲ್ಲಿ ವೈದ್ಯೆಯ ಮೇಲೆ ಅತ್ಯಾಚಾರವಾಗಿ ಕೊಲೆಯಾಗುವ ಮೂಲಕ ಸಾಬೀತಾಗಿದೆ. ಇದನ್ನ ಮುಚ್ಚಿ ಹಾಕುವ ಸಲುವಾಗಿ ಪ್ರಯತ್ನಗಳು ನಡೆಯುತ್ತಿವೆ. ಇದನ್ನ ಖಂಡಿಸಿ ದೇಶವ್ಯಾಪಿ ನಡೆಯುತ್ತಿರುವ ಪ್ರತಿಭಟನೆಗೆ ನಾವು ಕೈಜೋಡಿಸುತ್ತಿದ್ದೇವೆ ಎಂದರು.
ಸಾಂಕೇತಿಕವಾಗಿ ಅವತ್ತಿನ ದಿವಸ ಬಂದ್ ಮಾಡೋದ್ರಿಂದ ತಮ್ಗೆಲ್ರಿಗೂ ಮಾಹಿತಿ ಬರ್ತದೆ. ಇದು ಒಬ್ಬ ವೈದ್ಯರು, ಮೆಡಿಕಲ್ ಅಥವಾ ವೈದ್ಯಕೇತರ ಸಿಬ್ಬಂದಿ ಅನ್ನೋದು ಈ ಸಂದರ್ಭದಲ್ಲಿ ತಾವು ಯಾರು ತಿಳ್ಕೋಬಾರ್ದು. ಇದು ಮುಖ್ಯವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ. ಈಗ ಎಲ್ಲರೂ ಜಾತಿ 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 ಅಂತ ಎಷ್ಟೋ ಹೋರಾಟ ಮಾಡ್ತೀವಿ. ಆಕ್ಚುಲಿ ನಾವಿರೋದೇ ಎರಡು ಜಾತಿಗಳು. ನಮ್ಮಲ್ಲಿ ಇರತಕ್ಕಂಥದ್ದು ಕೇವಲ ಎರಡೇ ಜಾತಿಗಳು, ಒಂದು ಹೆಣ್ಣು, ಒಂದು ಗಂಡು. ನಿಮ್ಗೆಲ್ರಿಗೂ ಗೊತ್ತಿರೋ ಪ್ರಕಾರ ಮಹಿಳೆಯರ ಅತ್ಯಂತ ಶೋಷಿತ ವರ್ಗ ಅಂತ ಹೇಳಿದ್ರೆ ಮಹಿಳೆಯರು. ಅವ್ರ ಮೇಲೆ ಎಷ್ಟು ಶೋಷಣೆ ಆಗ್ತಾ ಇದೆ ಅಂತ ಯಾರಿಗೂ ಗೊತ್ತಾಗೋದೇ ಇಲ್ಲ. ನಿನ್ನೆ ಕೂಡ ಮೊನ್ನೆ ಕೂಡ ಒಂದು ನಾಗಮಂಗಲದಲ್ಲಿ ನಮ್ಮ ಮಂಡ್ಯ DH ಹೋಗ್ಬಿಟ್ಟು ಒಂದು ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ತುಂಬಾನೇ ಮಾತಾಡ್ತೀವಿ. ನಿನ್ನೆ ಕೂಡ ಅಲ್ಲಿ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡಿದ್ದಾರೆ ಅವ್ರನ್ನ. ಸೊ ಎಷ್ಟೊಂದು ಹೆಣ್ಣಿನ ಮೇಲೆ ಶೋಷಣೆ ನಡೀತಾ ಇದೆ ಅಂತ ಹೇಳಿದ್ರೆ, ಈಗ ಒಂದು ಜಿಲ್ಲೆಯಲ್ಲಿ ಎಲ್ಲ ಕಡೆ DC, CS ಇವರೆಲ್ಲ ಲೇಡೀಸ್ ಇರ್ತಾರೆ. ಅದೊಂದು ನೋಡ್ಕೊಂಡು ಖುಷಿ ಪಡ್ತೀವಿ, ಎಲ್ಲ ಲೇಡೀಸು ಒಳ್ಳೊಳ್ಳೆ ಪೋಸ್ಟಲ್ಲಿ ಇದ್ದಾರೆ, ಹೆಣ್ಣಿಗೆ ತುಂಬಾ ನಾವು ಆದ್ಯತೆ ಕೊಟ್ಬಿಟ್ಟಿದೀವಿ, ಲೇಡೀಸ್ ಫಸ್ಟು ಅಂತ. ಆ ಥರದ್ದು ಏನೂ ಇಲ್ಲ. ನಮ್ಮ ಆಸ್ಪತ್ರೆಯಲ್ಲಿ ನಾನೇ ಕೆಲಸ ಮಾಡೋ ಜಾಗದಲ್ಲಿ ಪ್ರತಿನಿತ್ಯ ನಾನೇ ನೋಡೋದಾದ್ರೆ ನಮ್ಮಲ್ಲಿ ಎಷ್ಟೋ ಲೇಡಿ ಮೆಡಿಕಲ್ ಆಫೀಸರ್ಸ್ ಕೆಲಸ ಮಾಡ್ತಾ ಇರ್ತಾರೆ, ನರ್ಸಸ್ ಕೆಲಸ ಮಾಡ್ತಾ ಇರ್ತಾರೆ ಹಾಸ್ಪಿಟ್ಲಲ್ಲಿ. ಅವ್ರಿಗೆ ಪ್ರೊಟೆಕ್ಷನ್ ಇರೋದಿಲ್ಲ. ರಾತ್ರಿ 11 ಗಂಟೆಗೆ ಬಂದ್ರೆ ಲೇಡೀಸ್ ಮಾತ್ರ ಇರ್ತಾರೆ, ನರ್ಸಸ್ ಇರ್ತಾರೆ ಅಥವಾ ಲೇಡಿ ಡಾಕ್ಟರ್ಸ್ ಇರ್ತಾರೆ. ಅವ್ರ ಮೇಲೆ.
ಪುರಸಭಾ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಸಿಎನ್ ಶಶಿಧರ್ ಮಾತನಾಡಿ, ದೇಶಕ್ಕೆ ಸ್ವತಂತ್ರ ಬಂದು 78 ವರ್ಷಗಳಾದರೂ ಮಹಿಳೆಗೆ ಸುರಕ್ಷತೆ ಇಲ್ಲದಂತಾಗಿದೆ. ಮಹಿಳೆಯರ ಸಬಲೀಕರಣ, ಉನ್ನತ ಸ್ಥಾನ ನೀಡಬೇಕು ಎನ್ನುವುದು ಕೇವಲ ಭಾಷಣಕ್ಕಷ್ಟೇ ಸೀಮಿತವಾಗಿದೆ. ಮಹಿಳಾ ಮುಖ್ಯಮಂತ್ರಿ ಆಡಳಿತ ಇರುವ ರಾಜ್ಯದಲ್ಲಿ ಮಹಿಳೆಯ ಮೇಲೆ ದೌರ್ಜನ್ಯ, ಕೊಲೆಯಾಗಿದೆ. ಇಂತಹ ಶೋಷಣೆಗೊಳಗಾದ ಘಟನೆಗಳು ನಡೆದರೆ ತ್ವರಿತ ನ್ಯಾಯಾಲಯವನ್ನ ಸ್ಥಾಪಿಸಿ 90 ದಿನಗಳಲ್ಲಿ ವಿಚಾರಣೆಯನ್ನ ನಡೆಸಿ ತೀರ್ಪನ್ನ ನೀಡಬೇಕು. ತೀರ್ಪು ಮುಂದೆ ಇಂತಹ ಕೃತ್ಯ ಮಾಡುವವರಿಗೆ ಎಚ್ಚರಿಕೆ ಪಾಠವಾಗಬೇಕೆಂದರು. ಮೋವಿತಾಳ ಸಾವಿಗೆ ಕಾರಣವಾದ ವ್ಯಕ್ತಿಗಳಿಗೆ ಗಲ್ಲು ಶಿಕ್ಷೆ ನೀಡುವ ಮೂಲಕ ಆಕೆಯ ಆತ್ಮಕ್ಕೆ ಶಾಂತಿ ದೊರೆಯಬೇಕೆಂದರು.
ಈಗ ನಾವೇನು ಪ್ರತಿಭಟನೆ ಮಾಡ್ತಾ ಇದೀವಿ ಜಾಗ, ಅಲ್ಲಿ ದಿನನಿತ್ಯ 600ರಿಂದ 700 OPD ನೋಡೋ ಅಂತ ಒಂದು ಸರ್ಕಾರಿ ಆಸ್ಪತ್ರೆ ಇದು. ಅದರಲ್ಲಿ 4:30 ನಂತರ ಬೆಳಗ್ಗೆವರೆಗ ಏನ್ ನನ್ನ ಸಹೋದರರು ಇರ್ತಾರೆ, ಬಹುಶಃ ಒಂದು 50 ಎಮರ್ಜೆನ್ಸಿ ಕೇಸಸ್ನ ಪ್ರತಿದಿನ ಅಟೆಂಡ್ ಮಾಡ್ತಾರೆ. ಅದು ಡಾಕ್ಟರ್ ಹೇಳ್ದಂಗೆ ಮದ್ಯಪಾನ ಮಾಡಿ ಬಂದವ್ರ ಹತ್ರ ನಿಭಾಯಿಸೋಂಥದ್ದು, ಅದು ನಮ್ಮ ಅಕ್ಕ ತಂಗಿರು ಇದನ್ನ ನಿಭಾಯಿಸ್ಬೇಕು. ಬಹುಶಃ ನಿಮ್ಗೆಲ್ಲ ಗೊತ್ತಿರಂಗೆ ನಾವು 78ನೇ ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡೋ ಅಂತ ಸಂದರ್ಭದಲ್ಲಿ ಇಂಥ ಘಟನೆಗಳು ನಡೆದಾಗ, ಅದರಲ್ಲೂ ಒಂದು ಮಹಿಳಾ ಮಹಿಳೆ, ಯಾಕಂದ್ರೆ ಇವತ್ತು ನಾವು ಪ್ರತಿಯೊಬ್ಬ ರಾಜಕಾರಣಿನೂ ಭಾಷಣ ಮಾಡ್ತೀವಿ, ಮಹಿಳಾ ಸಬಲೀಕರಣ ಮಾಡಬೇಕು, ಮಹಿಳೆಯರಿಗೆ ನಾವು ಉನ್ನತ ಸ್ಥಾನ ಕೊಡಬೇಕು, ಮೀಸಲಾತಿನ ಅವ್ರಿಗೆ ಇಷ್ಟು ಪರ್ಸೆಂಟ್ ರಿಸರ್ವ್ ಮಾಡಬೇಕು ಅಂತೇಳಿ. ಆದ್ರೆ ಮಹಿಳೆಯರ ಮೇಲೆ ಆಗಂತ ಅತ್ಯಾಚಾರಗಳು, ಅನ್ಯಾಯಗಳು ಯಾವುದನ್ನು ಕೂಡ ನಾವು ಖಂಡಿಸ್ತಾ ಇಲ್ಲ. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಮಹಿಳಾ ಮುಖ್ಯಮಂತ್ರಿ ಇರೋಂಥ ರಾಜ್ಯದಲ್ಲಿ ಇವತ್ತು ಇಂಥ ಒಂದು ದುರ್ಘಟನೆ ನಡೆದಿದೆ. ನಾನು ತಮ್ಮೆಲ್ಲರ ಮುಖಾಂತರ
ಪರಿಸರ ಪ್ರೇಮಿ, ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಚಾನಾ ಅಶೋಕ್ ಮಾತನಾಡಿ, ವೈದ್ಯೋ ನಾರಾಯಣೋ ಹರಿಯೇ ಅನ್ನುವುದು ಬರೀ ಮಾತಿಗಷ್ಟೇ ಸೀಮಿತವಾಗಿದೆ. ಅವರುಗಳಿಗೆ ಪ್ರತಿನಿತ್ಯ ದೈಹಿಕವಾಗಿ, ಮಾನಸಿಕವಾಗಿ ಕಿರುಕುಳ ನೀಡುವ ಕೆಲಸವಾಗುತ್ತಿದೆ. ಪ್ರತಿ ವೈದ್ಯನು ಪ್ರಾಮಾಣಿಕತೆಯಿಂದ ಜೀವ ಉಳಿಸಲೆಂದೇ ಕರ್ತವ್ಯವನ್ನ ನಿರ್ವಹಿಸುತ್ತಾನೆ. ಕೋಲ್ಕತ್ತಾದಲ್ಲಿ ನಡೆದ ಘಟನೆ ದೇಶದಲ್ಲಿ ಮುಂದೆಂದೂ ನಡೆಯಬಾರದು. ಗಾಂಧೀಜಿ ಕಂಡ ರಾಮ ರಾಜ್ಯದಲ್ಲಿ ಇಂತಹ ಘಟನೆ ನಾಗರಿಕ ಸಮಾಜ ತಲೆತಗ್ಗಿಸುವಂಥದ್ದು. ಹೇಯ ಕೃತ್ಯ ಮಾಡಿದ ಉಗ್ರರಿಗೆ ತಕ್ಕ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದರು.
ನಾರಾಯಣ ಅಂತ ಹೇಳ್ತಾರೆ, ದೇವರು ಅಂತ ಕರೀತಾರೆ. ಅಂತ ದೇವ್ರ ಕೆಲಸ ಮಾಡೋಂಥ, ಯಾಕಂದರೆ ಪ್ರತಿಯೊಬ್ಬ ಡಾಕ್ಟ್ರು ಕೂಡ ತಾನು ಮಾಡುವಂಥ ಆಪ್ರೇಷನ್ಗಳಲ್ಲಿ ಸಕ್ಸಸ್ ಆಗಲಿ, ಒಳ್ಳೇದಾಗಲಿ ಅಂತ ಮಾಡಿರ್ತಾನೆ. ಯಾರು ಕೂಡ ಕೆಟ್ಟದಾಗಲಿ ಅಂತ ಮಾಡಿರಲ್ಲ. ಅದರಿಂದ ನಾನು ಹೇಳುವಂತೆ 24 ಅವರ್ಸ್ ಕೆಲಸ ಮಾಡುವಂಥ ಡಾಕ್ಟ್ರುಗಳಿಗೆ ನಾವು ಸಾಧ್ಯವಾದಷ್ಟು ಅವರಿಗೆ ಸಹಕಾರ ಕೊಡಬೇಕು, ಅವ್ರು ಮಾಡುವಂಥ ಕೆಲಸಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳ್ತಾ, ಇವತ್ತು ಕಲ್ಕತ್ತಾದಲ್ಲಿ ನಡೆದಂಥ ಒಂದು ಘಟನೆ ದೇಶಕ್ಕೆ ಒಂದು ನಾಚಿಕೆ ಆಗುವಂಥದ್ದು. ಈ ಥರ ಮರುಕಳಿಸಬಾರ್ದು. ನಮ್ಮ ಸೋದರಿಯರು ಇವತ್ತು ವೈದ್ಯಕೀಯ ಪ್ರಪಂಚದಲ್ಲಿ ಹೆಚ್ಚು ಜನ ಕೆಲಸ ಮಾಡ್ತಿರೋದು ಮಹಿಳೆಯರೇ. ಅವರೆಲ್ಲರೂ ಕೂಡ ಸೆಕ್ಯೂರಿಟಿ ಅವಶ್ಯಕತೆ ಇದೆ. ಮನೆಯಿಂದ ಆಚೆ ಮಹಾತ್ಮ ಗಾಂಧಿ ಹೇಳ್ತಾರೆ ರಾಮರಾಜ್ಯ ಕನಸಿನಲ್ಲಿ, ಹೆಣ್ಣೊಂದು ಸಮಾಜದಲ್ಲಿ ಒಡರಾತ್ರಿಯಲ್ಲಿ ಹೋಗುವಂಥ ಸ್ಥಿತಿ ಇದ್ದರೆ ನಿರ್ಮಾಣವಾದರೆ ಅದೇ ರಾಮರಾಜ್ಯ ಅಂತ. ಅಂತ ರಾಮರಾಜ್ಯ ಕನಸು ಕಂಡಂಥ ನಮ್ಮ ದೇಶದಲ್ಲಿ ಇಂಥ ಘಟನೆಗಳು ಆಗಬಾರ್ದು ಅಂತ ಹೇಳ್ತಾ.
ಆರೋಗ್ಯ ಇಲಾಖೆಯ ಆರೋಗ್ಯ ಶೈಕ್ಷಣಿಕ ಅಧಿಕಾರಿ ಅನಿತಾ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಎಲ್ಲ ವೈದ್ಯರು, ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಗಿರೀಶ್, ಸಮರಸೇನೆ ಜಿಲ್ಲಾಧ್ಯಕ್ಷ ಭರತ್ಗೌಡ, ತಾಲೂಕು ಅಧ್ಯಕ್ಷ ಸಂದೇಶ್ ಗೌಡ, ಭೂಮಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಮೇಶ್, ಗೌರವಾಧ್ಯಕ್ಷ ನಾಗರಾಜ್, ರಾಜಕುಮಾರ್, ಕಬ್ಬಾಳು ಮಹೇಶ್ ಸೇರಿ ವಿವಿಧ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು. ಪಟ್ಟಣದ 40 ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ರಾಮಭಕ್ತ ಆಂಜನೇಯ ಸ್ವಾಮಿಯ ಪುನರ್ ಪ್ರತಿಷ್ಠಾಪನೆಯನ್ನ ನಡೆಸಿ 48 ದಿನಗಳು ಕಳೆದ ಹಿನ್ನೆಲೆಯಲ್ಲಿ ದೇವಾಲಯದಲ್ಲಿ ಮಂಡಲಾಭಿಷೇಕ ಪೂಜೆಯನ್ನ ನಡೆಸಲಾಯಿತು. ಮಂಡಲಾಭಿಷೇಕದ ಹಿನ್ನೆಲೆಯಲ್ಲಿ ದೇವಾಲಯದಲ್ಲಿ ಹೋಮ ಹವನಾದಿಗಳನ್ನು ನಡೆಸಲಾಯಿತು. ಪಟ್ಟಣದ ಶ್ರೀ ವಿನಾಯಕ ಕಾರು ಚಾಲಕರ ಸಂಘದ ಆವರಣದಲ್ಲಿರುವ 40 ಅಡಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಗ್ರಹವನ್ನ ದೇವಾಲಯದ ಜೀರ್ಣೋದ್ಧಾರ ಹಿನ್ನೆಲೆಯಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಇರಿಸಲಾಗಿದ್ದ ಸ್ವಾಮಿಯನ್ನ ಕಳೆದ ಜುಲೈ 1ರಂದು ಮೂಲ ದೇವಸ್ಥಾನಕ್ಕೆ ಪುನರ್ ಪ್ರತಿಷ್ಠಾಪಿಸುವ ಕಾರ್ಯವನ್ನು ನೆರವೇರಿಸಲಾಗಿತ್ತು. ಪುನರ್ ಪ್ರತಿಷ್ಠಾಪನೆ ಕಾರ್ಯವು ಮುಗಿದು ಇಂದಿಗೆ 48 ದಿನಗಳು ಕಳೆದ ಹಿನ್ನೆಲೆಯಲ್ಲಿ ಮಂಡಲಾಭಿಷೇಕವನ್ನು ಶನಿವಾರದಂದು ನಡೆಸಲಾಯಿತು. ಮಂಡಲಾಭಿಷೇಕದ ಸಲುವಾಗಿ ದೇವಾಲಯದಲ್ಲಿ ಬೆಳಗ್ಗೆ ಗಣಪತಿ ಪೂಜೆ, ಗುರು ಪ್ರಾರ್ಥನೆ, ಪುಣ್ಯಾಹ ವಾಚನ, ಮಹಾಸಂಕಲ್ಪ, ಸ್ವಾಮಿಗೆ ಫಲಪಂಚಾಮೃತ ಅಭಿಷೇಕವನ್ನ ನೆರವೇರಿಸಿ ಸನ್ನಿಧಿಯಲ್ಲಿ ವಿಶೇಷವಾಗಿ ಕಲಾದಿ ಹೋಮ, ಷಷ್ಠಿ ಹೋಮಗಳನ್ನು ನಡೆಸಲಾಯಿತು. ಸನ್ನಿಧಿಯಲ್ಲಿ ವಿಶೇಷವಾಗಿ ಕಲಾದಿ ಹೋಮ, ಪುಷ್ಟಿ ಹೋಮವನ್ನು ನಡೆಸಲಾಯಿತು. ಮಧ್ಯಾಹ್ನ ಹೋಮಕ್ಕೆ ಪೂರ್ಣಾಹುತಿ ಸಲ್ಲಿಸಿ ಮಹಾಮಂಗಳಾರತಿಯ ತರುವಾಯ ಆಗಮಿಸಿದ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿತರಿಸಲಾಯಿತು. ಮಂಡಲಾಭಿಷೇಕದ ಹಿನ್ನೆಲೆಯಲ್ಲಿ ಸ್ವಾಮಿಯವರಿಗೆ ಸಂಜೆ ರಜತ ಕವಚ ಧಾರಣೆ, ಪುಷ್ಪಾಲಂಕಾರದೊಂದಿಗೆ ವಿಶೇಷ ಪೂಜೆ ನಡೆಯಿತು. ಪೂಜಾ ವಿಧಿವಿಧಾನಗಳನ್ನು ಪ್ರಧಾನ ಅರ್ಚಕರಾದ ವಿಶ್ವನಾಥ್ ದೀಕ್ಷಿತರು, ಶ್ರೀರಂಗಪಟ್ಟಣದ ರಘುರಾಮ ಶರ್ಮಾ, ಲಕ್ಷ್ಮೀಶ ಶರ್ಮಾ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರು, ದಾನಿಗಳಾದ ಸುಜಾತ ಕಾಫಿ ವರ್ಕ್ಸ್ನ ಮಾಲೀಕರಾದ ಕುಮಾರಸ್ವಾಮಿಯವರು ಮಂಡಲಾಭಿಷೇಕದ ಮಹೋತ್ಸವದ ಉಸ್ತುವಾರಿಯನ್ನು ವಹಿಸಿದ್ದರು. ಅವರ ಮಗ ಪ್ರತೀಕ್ ಮತ್ತು ಸೊಸೆ ಕವಿತಾರವರು ಹೋಮ ಹವನಾದಿಗಳಲ್ಲಿ ಭಾಗವಹಿಸಿದ್ದರು. ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಬಸವರಾಜ್, ಉಪಾಧ್ಯಕ್ಷ ದಿನೇಶ್, ಕಾರ್ಯದರ್ಶಿ ಚರಣ್, ಸಹಕಾರ್ಯದರ್ಶಿ ವಿನಯ್, ಖಜಾಂಚಿ ಪ್ರಕಾಶ್ ಸೇರಿ ಇತರರು ಇದ್ದರು.
ಅತ್ಯಂತ ಸುಪ್ರಸಿದ್ಧವಾದಂತಹ ರಾಮಭಕ್ತ ಆಂಜನೇಯ ಸ್ವಾಮಿ ದೇವಾಲಯ ಪುನಃ ಪ್ರತಿಷ್ಠಾಪನೆಯಾಗಿ ಇಂದಿಗೆ 48 ದಿನಗಳು ಕಳೆದಿದೆ. 48 ದಿನಗಳು ಕೂಡ ಜುಲೈ 1ನೇ ತಾರೀಕು ನಾವು ಈ ದೇವರನ್ನು ಪುನಃ ಪ್ರತಿಷ್ಠಾಪನೆ ಮಾಡಿದ್ದು. ಅತ್ಯಂತ ವಿಶೇಷವಾಗಿ ಶಿಲಾಮಯವಾದಂತಹ ಗರ್ಭಗುಡಿಯನ್ನು, ದೇವಾಲಯವನ್ನು ಕಟ್ಟಿದ್ದಾರೆ. ಆ ದೇವಾಲಯದಲ್ಲಿ ಮತ್ತೆ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳನ್ನು ಮಾಡಿದ್ದು ಇಂದಿಗೆ 48 ದಿನಗಳಾಗಿದ್ದು, ಆ 48ನೇ ದಿನದ ಮಂಡಲಾಭಿಷೇಕ ಪೂಜೆಯನ್ನು ಅತ್ಯಂತ ವಿಶೇಷವಾಗಿ ಇವತ್ತು ನೆರವೇರಿಸಲಾಗಿದೆ. ಮಂಡಲಾಭಿಷೇಕ ಪೂಜೆ ಬೆಳಗ್ಗೆಯಿಂದಲೇ ಗಣಪತಿ ಪೂಜೆ, ಗುರುಪ್ರಾರ್ಥನೆ, ಪುಣ್ಯಾಹವಾಚನ, ಮಹಾಸಂಕಲ್ಪ ಮತ್ತು ರಾಮಭಕ್ತ ಆಂಜನೇಯ ಸ್ವಾಮಿಗೆ ಫಲಪಂಚಾಮೃತ ಅಭಿಷೇಕ ಮತ್ತು ವಿಶೇಷವಾಗಿ ಕಲಾದಿ ಹೋಮಗಳು, ಪುಷ್ಟಿ ಹೋಮ ಅಂತ ಹೇಳ್ತೀವಿ. ಅಂದರೆ ಆಂಜನೇಯ ಮೂಲಮಂತ್ರ ಹೋಮವನ್ನು ಮಾಡಿ ಆ ಪರಮಾತ್ಮನಿಗೆ ಎಲ್ಲ ಕಲಶದಿಂದ ಅಭಿಷೇಕಗಳನ್ನು ಮಾಡಿ ಮಹಾಪೂಜೆಯನ್ನು ನೆರವೇರಿಸಿ ಮಹಾಪೂರ್ಣಾಹುತಿ ಕಾರ್ಯಕ್ರಮವು ಸಮಾಪ್ತಿಯಾಗಿದೆ. 48 ದಿನಗಳು ಎಂದರೆ ಒಂದು ಮಂಡಲ ಅಂತ ಅರ್ಥ. ದೇವರನ್ನು ಪುನಃ ಪ್ರತಿಷ್ಠಾಪನೆ ಮಾಡಿದ ಮೇಲೆ 48ನೇ ದಿನ ಒಂದು ಮಂಡಲ ಆಗಿರೋದ್ರಿಂದ ಮಂಡಲಾಭಿಷೇಕ ಅಂತಲೇ ಇದನ್ನು ಕರೀತಾರೆ. ಈ 48ನೇ ದಿನದ ಪೂಜೆಗಳು ಈ ರೀತಿಯಾಗಿ ಸಮಾಪ್ತಿಯಾಗಿದೆ. ಈ ಒಂದು ವಿನಾಯಕ ಕಾರು ಚಾಲಕ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರಿಗೂ ಆಂಜನೇಯ ಸ್ವಾಮಿ ಅತ್ಯಂತ ವಿಶೇಷವಾದಂತಹ ಅನುಗ್ರಹ ಮಾಡಿ ಸರ್ವ ಸದಸ್ಯರಿಗೂ ಅನುಗ್ರಹ ಮಾಡಲಿ ಅಂತ ಹೇಳಿ ನಾವೆಲ್ಲ ಆಶೀರ್ವಾದ ಮಾಡಿದ್ದೀವಿ. ಮುಂದೆ ದೇವಸ್ಥಾನದಲ್ಲಿ ಮಂಡಲಾಭಿಷೇಕದ ಪ್ರಯುಕ್ತ ಪ್ರಸಾದ ವಿತರಣೆ ಕಾರ್ಯಕ್ರಮ ಇದೆ. ಸಂಜೆಗೆ ಮಧ್ಯಾಹ್ನ 3 ಗಂಟೆಯಿಂದ ದೇವರ ರಜತ ಕವಚ ಧಾರಣೆ ಮತ್ತು ಪುಷ್ಪಾಲಂಕಾರ, ಅತ್ಯಂತ ವಿಶೇಷವಾದಂತಹ ಪೂಜೆಗಳೆಲ್ಲ ನೆರವೇರುತ್ತೆ. ಎಲ್ಲ ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡಿ ಆಂಜನೇಯನ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ.
ಸಿದ್ದರಾಮಯ್ಯನವರ ಮೇಲೆ ಗೌರವಾನ್ವಿತ ರಾಜ್ಯಪಾಲರು ಮೈಸೂರು ಮೂಡಾ ಹಗರಣದ ಪ್ರಾಸಿಕ್ಯೂಟರ್ಗೆ ಅನುಮತಿ ನೀಡಿರುವುದು ಸರಿಯಾದ ನಿರ್ಧಾರವಲ್ಲವೆಂದು ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷ ಹಾಗೂ ಹಿರಿಯ ವಕೀಲರಾದ ಎಲ್ಪಿ ಪ್ರಕಾಶ್ ಗೌಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲರಾದ ಎಲ್ಪಿ ಪ್ರಕಾಶ್ ಗೌಡರವರು ಶನಿವಾರದಂದು ರಾಜ್ಯಪಾಲರ ನಡೆಯನ್ನ ಖಂಡಿಸಿ ತಮ್ಮ ಕಚೇರಿಯಲ್ಲಿ G4 ನ್ಯೂಸ್ನೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುತ್ತಿದೆ. ಸರ್ಕಾರ ಕೊಟ್ಟ ಭರವಸೆಯಂತೆ 5 ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಿ ರಾಜ್ಯದ ಜನರಿಗೆ ತಲುಪಿಸಲಾಗುತ್ತಿದೆ. ಸಿದ್ದರಾಮಯ್ಯನವರು ಜನಪ್ರಿಯತೆಯನ್ನ ಸಹಿಸಲಾಗದೆ ಅವರಿಗೆ ಮಸಿ ಬಳಿಯುವ ಕೆಲಸವನ್ನ ವಿಪಕ್ಷಗಳು ಮಾಡುತ್ತಿವೆ. ರಾಜ್ಯದಲ್ಲಿರುವ ಸುಭದ್ರ ಕಾಂಗ್ರೆಸ್ ಸರ್ಕಾರವನ್ನ ಕೆಡವಲು ಕೆಲವು ಬಿಜೆಪಿ, ಜೆಡಿಎಸ್ ನಾಯಕರು ಒಟ್ಟುಗೂಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಪಿತೂರಿ ಮಾಡುತ್ತಿದ್ದಾರೆ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೆಲವು ಸಚಿವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕಲ್ಪಿಸುವಂತೆ ರಾಜ್ಯಪಾಲರಿಗೆ ದೂರು ನೀಡಿದ್ದರೂ ಯಾವುದೇ ಕ್ರಮವನ್ನ ಕೈಗೊಂಡಿರಲಿಲ್ಲ. ಆದರೆ ಇದೀಗ ಸಮಾಜದ ಕಾರ್ಯಕರ್ತರೊಬ್ಬರು ಮೈಸೂರು ಮೂಡಾ ಹಗರಣದ ಕುರಿತು ದೂರು ನೀಡಿದ 24 ಗಂಟೆಯೊಳಗೆ ಮುಖ್ಯಮಂತ್ರಿಗಳಿಗೆ ರಾಜ್ಯಪಾಲರು ನೋಟಿಸ್ ನೀಡಿದ್ದಾರೆ. ಇದು ಸರಿಯಾದ ಕ್ರಮವಲ್ಲ. ರಾಜ್ಯಪಾಲರು ಕಾನೂನಿನ ಒಂದು ಭಾಗವಾಗಿದ್ದು ಇಂತಹ ವಿಚಾರಗಳಲ್ಲಿ ಎಚ್ಚರ ವಹಿಸಬೇಕು. ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸಬಾರದು. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ಹಗರಣ ಮಾಡಿಲ್ಲ. ಕೇವಲ ಸರ್ಕಾರ ಅಸ್ಥಿರಗೊಳಿಸಲು ಬಿಜೆಪಿ ವತಿಯಿಂದ ಯತ್ನವಾಗುತ್ತಿದೆ. ಮುಂಬರುವ ದಿನಗಳಲ್ಲಿ ತಾಲೂಕಿನ ಎಲ್ಲ ನಾಯಕರ ಹಾಗೂ ಕಾರ್ಯಕರ್ತರೊಂದಿಗೆ ಚರ್ಚಿಸಿ ಉಗ್ರ ಪ್ರತಿಭಟನೆಯನ್ನ ನಡೆಸಲಾಗುತ್ತದೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳನ್ನ ರಾಜೀನಾಮೆ ಕೊಡಲು ನಾವು ಬಿಡುವುದಿಲ್ಲ ಎಂದು ತಿಳಿಸಿದರು.
ರಾಜ್ಯಪಾಲರು ಏನು ನಮ್ಮ ಕನ್ನಡ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಯಾವುದೊಂದು ತಿಳಿಯದ ಮೂಡ ಹಗರಣ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದು ದುರದೃಷ್ಟಕರ. ಯಾಕಂದ್ರೆ ಮೂಡ ಹಗರಣಕ್ಕೂ ಸನ್ಮಾನ್ಯ ಸಿದ್ದರಾಮಯ್ಯವ್ರಿಗೂ ಕೂಡ ಯಾವುದೇ ಸಂಬಂಧ ಇಲ್ಲ. ಈ ಹಿಂದೆ ಘನವಂತ ರಾಜ್ಯಪಾಲರ ಕಚೇರಿಯಲ್ಲಿ ಬೇಜಾದಷ್ಟು ಪ್ರಕರಣಗಳಿದೆ. ಜೊಲ್ಲೆ ಆಗ್ಬೋದು, ನಿರಾಣಿ ಆಗ್ಬೋದು, ಸುಮಾರು ವರ್ಷಗಳಿಂದ ರಾಜ್ಯಪಾಲರ ಕಚೇರಿಯಲ್ಲಿ ಇದ್ರೂ ಕೂಡ ವಿತಿನ್ 24 ಅವರ್ಸಲ್ಲಿ ನಾವು ಮುಖ್ಯಮಂತ್ರಿಗಳ ಮೇಲೆ ಏನು ಒಂದು ಪ್ರಾಸಿಕ್ಯೂಷನ್ಗೆ ನೋಟಿಸ್ ಮಾಡಿ ಪ್ರಾಸಿಕ್ಯೂಷನ್ ಅನುಮತಿ ನೀಡಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಹಲವಾರು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಕಾರಣ, ಇವತ್ತು ನಮ್ಮ ಸರ್ಕಾರ 136 ಜನ ಎಲ್ಲ ಶಾಸಕರು ಗೆದ್ದು ಜೊತೆಗೆ ಇಂಡಿಪೆಂಡೆಂಟ್ ಸೇರಿ ಸುಭದ್ರವಾಗಿದೆ. ಇದನ್ನು ಸಹಿಸಿದಂಥ ಬಿಜೆಪಿ ಮತ್ತು ಜೆಡಿಎಸ್ ಅವರು ಒಟ್ಟುಗೂಡಿ ಇದನ್ನ ಈ ಒಂದು ಕೃತ್ಯವನ್ನ ಮಾಡ್ತಕ್ಕಂಥ ಅನುಮಾನ ಬಂದಿದೆ. ಜೊತೆಗೆ ಏನು ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿ.ಕೆ. ಶಿವಕುಮಾರ್ ಸಾಹೇಬರು ಒಟ್ಟುಗೂಡಿ ಎಲ್ಲ ಸದಸ್ಯರು ಸೇರಿ 5 ಯೋಜನೆಗಳನ್ನು ಕೊಟ್ಟಿದೆ. ನಾವು ನೋಡ್ಬೋದು. ಯಾಕಂದ್ರೆ ನಾವು ತಾಲೂಕು ಗ್ಯಾರಂಟಿ ಅಧ್ಯಕ್ಷನಾಗಿ ತಾಲೂಕೆಲ್ಲ ಸುತ್ತ ನೋಡಿದ್ವಿ. ತುಂಬಾ ಚೆನ್ನಾಗಿ ಜನರು ಅದ್ರ ಬಗ್ಗೆ ತುಂಬಾ ಖುಷಿ ಪಟ್ಟಿದ್ದಾರೆ. ಒಳ್ಳೆ ಕೆಲಸಗಳು ಆಗ್ತಾ ಇದೆ. ಅದರಿಂದ ಅದನ್ನು ಸಹಿಸಲಾರದೆ ಅಸೂಯೆಯಿಂದ, ದ್ವೇಷದಿಂದ ಏನಾದರೂ ಮಾಡಿ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅಂತ ದುರುದ್ದೇಶದಿಂದ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರ ಗೌರವಾನ್ವಿತ ರಾಜಭವನವನ್ನ ದುರುಪಯೋಗ ಪಡಿಸ್ಕೊತಾ ಇದೆ. ಇದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯವರು ಹೆದರಬೇಕಾಗಿಲ್ಲ. ಯಾಕೆಂದ್ರೆ ಈ ಸಂಬಂಧಪಟ್ಟಂತೆ ಬೇಜಾನು ನಮ್ಮ ಗಣವೆತ್ತ ಸರ್ವೋಚ್ಚ ಅನೇಕ ರೂಲ್ಸ್ ಇದೆ. ಅದನ್ನ ಯಾವ ವ್ಯಾಪ್ತಿಯಲ್ಲಿ ಗೌರವಾನ್ವಿತ ರಾಜ್ಯಪಾಲ ಕೆಲಸ ಮಾಡಬೇಕು ಅಂತ. ಹಾಗಾಗಿ ಇದು ನನ್ನ ಪ್ರಕಾರ ಕಾನೂನು ವಿರೋಧಿ. ಇಲ್ಲಿಂದ ಮೈಸೂರು ಮೂಡ ಸಂಬಂಧಪಟ್ಟ ಪಾದಯಾತ್ರೆ ಮಾಡಿದ್ರು, ಅದರಿಂದ ವರ್ಕ್ ಆಗಲಿಲ್ಲ. ಸರ್ಕಾರ ಬೀಳಿಸ್ಬೇಕು ಅಂತ ಟ್ರೈ ಮಾಡಿದ್ರು, ಅದು ಕೂಡ ಕೆಲಸ ಆಗಿಲ್ಲ. ಇದಕ್ಕಿಂತ ಒಂದೇ ಉದ್ದೇಶ, ಕೇಂದ್ರ ಸರ್ಕಾರದ ಮೂಲಕ ಗಣವೆತ್ತ ರಾಜ್ಯಪಾಲರನ್ನ ಅವನ್ನ ಉಪಯೋಗಿಸ್ಕೊಂಡು ನಮ್ಮ ಸರ್ಕಾರವನ್ನ ಅಸ್ಥಿರಗೊಳಿಸುವಂತ ಒಂದು ಹುನ್ನಾರ ನಡೀತಾ ಇದೆ. ದಯಮಾಡಿ ನನ್ನ ಪ್ರಕಾರ ನಾನೊಬ್ಬ ವಕೀಲನಾಗಿ ಇದು ಎಲ್ಲೋ ಒಂದ್ ಕಡೆ ಸಂವಿಧಾನ ಭವನ. ಯಾಕೆಂದ್ರೆ ಗೌರವಾನ್ವಿತ ರಾಜ್ಯಪಾಲರು ಹೆಡ್ ಆಫ್ the ಇದು ಕಾನ್ಸ್ಟಿಟ್ಯೂನ್ಸಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅವರೇ ನಮ್ಮ ಸಂವಿಧಾನದ ಮುಖ್ಯಸ್ಥರು. ಸೊ ನೋಡಿ ಮಾಡಬೇಕಾಗಿತ್ತು. ಅರ್ಜಿ ಬಂದು 24 ಗಂಟೆಯಲ್ಲಿ ತರಾತುರಿ ನೋಟಿಸ್ ಕೊಡ್ತಕ್ಕಂಥ ಪ್ರಮೇಯ ಇರಲಿಲ್ಲ. ಹಾಗಾಗಿ ಇದು ಎಲ್ಲೋ ಒಂದ್ ಕಡೆ ಸರ್ಕಾರವನ್ನ ಅಸ್ಥಿರಗೊಳಿಸೋ ಹುನ್ನಾರ ನಡೀತಿದೆ. ಈ ಸಂಬಂಧ ನಮ್ಮ ರಾಜ್ಯ ಮಟ್ಟದ ನಾಯಕರು ಮಾತಾಡ್ತಾರೆ. ಸೊ ಇದ್ರ ಬಗ್ಗೆ ಪ್ರತಿಭಟನೆ ಕೂಡ ನಾವು ಮಾಡ್ತೇವೆ. ದಯಮಾಡಿ ಯಾವ ಸಿದ್ದರಾಮಯ್ಯನವರಾಗ್ಲಿ ಬೇರೆ ಕಡೆ ಎದುಗುನ್ನು ಬೇಕಾಗಿಲ್ಲ. ಇದು ಟೋಟಲಿ ರಾಜಕೀಯ ಪೂರಿತ. ಗೌರ್ಮೆಂಟ್ ಸರ್ಕಾರ ಚೆನ್ನಾಗಿದೆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಏನಾದ್ರೂ ಮಾಡಿ ಸರ್ಕಾರವನ್ನು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹುಲಿಕೆರೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 78ನೇ ಸ್ವಾತಂತ್ರ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಧ್ವಜಾರೋಹಣವನ್ನ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯೆ ಆಶಾದೇವಿ ಪ್ರಕಾಶ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ನಿರ್ದೇಶಕ HP Sampath Kumar ಮಾತನಾಡಿ, ಸ್ವತಂತ್ರ ಪಡೆಯಲು ಅನೇಕ ಮಹನೀಯರು ತಮ್ಮ ಪ್ರಾಣವನ್ನೇ ಅರ್ಪಿಸಿದ್ದಾರೆ. ಅವರ ತ್ಯಾಗನ ಬಲಿದಾನವನ್ನ ನಾವು ಸದಾ ಸ್ಮರಿಸಬೇಕು. ಭಾರತ ದೇಶ ತನ್ನದೇ ಆದ ಇತಿಹಾಸವನ್ನ ಹೊಂದಿದ್ದು ಇಡೀ ವಿಶ್ವವೇ ಭಾರತದ ಸಂಸ್ಕೃತಿಯನ್ನ ಗೌರವಿಸುತ್ತಿದೆ ಎಂದರು. ಸ್ವತಂತ್ರೋತ್ಸವದ ಅಂಗವಾಗಿ ಪುಟಾಣಿ ಮಕ್ಕಳಿಗೆ ಸಿಹಿಯನ್ನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕ ಭುವನಹಳ್ಳಿ ಬಸವರಾಜ್, ಸಹಶಿಕ್ಷಕ ಸತ್ತಿಗೌಡ, ಅಂಗನವಾಡಿ ಶಿಕ್ಷಕಿ ಯಶೋಧ, ಆಶಾ ಕಾರ್ಯಕರ್ತೆ ಸುಜಾತ, ಬಾಲವಿಕಾಸ ಸಮಿತಿಯ ಅಧ್ಯಕ್ಷೆ ಮಮತಾ ಅಭಿಷೇಕ್, ಮುಖಂಡರಾದ ರಾಜೇಶ್, ರಾಕೇಶ್, ಪ್ರದೀಪ್, ಮಂಜೇಗೌಡ, ಶಂಕರೇಗೌಡ, ಸೋಮೇಗೌಡ, ಮಹೇಶ್, ಲತಾ, ಲಕ್ಷ್ಮೀದೇವಿ, ಧನಲಕ್ಷ್ಮಿ, ಪಾರ್ವತಮ್ಮ, ರಂಗಮ್ಮ, ಶಾಂತಮ್ಮ, ವನಜಾಕ್ಷಿ ವೆಂಕಟೇಶ್, ನೀಲಮ್ಮ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಶಾಲೆಯಲ್ಲೂ ಕೂಡ ಮಕ್ಕಳುಗಳು ಮತ್ತೆ ಅಂಗನವಾಡಿ ಟೀಚರ್ಸು ಮತ್ತೆ ನಮ್ಮ ಮುಖ್ಯ ಶಿಕ್ಷಕರಿರ್ಬೋದು, ಸಹ ಶಿಕ್ಷಕರಿರ್ಬೋದು, ಎಲ್ಲರೂ ಸೇರಿ ಒಕ್ಕೊರಳಿನಿಂದ ಅತ್ಯುತ್ತಮವಾಗಿ ಸ್ವತಂತ್ರ ದಿನಾಚರಣೆ ಆಚರಿಸ್ತಾ ಇದ್ದಾರೆ. ಇವರು ಕೂಡ ಅತ್ಯುತ್ತಮವಾಗಿ ಟೀಚ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಇನ್ನೂ ಹೆಚ್ಚಿನ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸ್ಬೇಕು. ಹಿಂದೆ ಈ ಶಾಲೆಗೆ ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಮ್ಮ ಶಾಸಕರು ಹಿಂದೆ ಇದೇ ಹೋದ ವರ್ಷ ಸ್ವತಂತ್ರ ದಿನಾಚರಣೆಯಲ್ಲಿ ನಾವು ಮಾತು ಕೊಟ್ಟಿದ್ದು, ಅದರಂತೆ ಈ ರೀತಿ ಈ ಸಲ ನಮ್ಮ ಶಾಸಕರ ಒಂದು ಅನುದಾನದಲ್ಲಿ ನಮ್ಮ ಸ್ಕೂಲ್ ಬಿಲ್ಡಿಂಗ್ ಇರ್ಬೋದು, ಅಂಗನವಾಡಿ ಬಿಲ್ಡಿಂಗ್ ಇರ್ಬೋದು, ಪೌಷ್ಟಿಕ ತೋಟಗಳಿರ್ಬೋದು, ಶಾಲಾ ಸ್ವಚ್ಛತೆ ಇರ್ಬೋದು, ಅಂಗನವಾಡಿ ರಿಪೇರಿ ಇರ್ಬೋದು, ಪ್ರತಿಯೊಂದು ಕೂಡ ಮಾಡಿಸ್ಕೊಟ್ಟಿದೀವಿ. ಮುಂದಿನ ದಿನಗಳಲ್ಲಿ ಇದು ಬೇಕಾದಂತ ಮೂಲಸೌಕರ್ಯಗಳನ್ನ ಒದಗಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಏನ್ ಸಾಧ್ಯನೋ ಅಷ್ಟು ಅಚ್ಚುಕಟ್ಟು ಮಾಡ್ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ನೀವು ಕೂಡ ಪೋಷಕರು ಕೂಡ ಹೆಚ್ಚಿನ ಜವಾಬ್ದಾರಿ ತಗೊಂಡು ಶಿಕ್ಷಕರಿಗೆ ಒಂದು ಮಾರ್ಗದರ್ಶನ ನೀಡೋದ್ರ ಮೂಲಕ, ಯಾವುದೇ ಮೀಟಿಂಗ್ ಇನ್ನೊಂದಕ್ಕೆ ಹೋಗೋದ್ರ ಮೂಲಕ ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಅತ್ಯುತ್ತಮವಾಗಿ ಮಾಡಿಸುವಾಗಲೂ ಮಕ್ಕಳೇ ನಿಮ್ಮ ಆಸ್ತಿ. ಬೇರೆ ಆಸ್ತಿ ಮಾಡೋದಕ್ಕಿಂತಲೂ ಹೆಚ್ಚಾಗಿ ಮಕ್ಕಳನ್ನ ನೀವು ಆಸ್ತಿ ಮಾಡಿದ್ರೆ ನಿಮ್ಮ ಭವಿಷ್ಯಕ್ಕೆ ಒಂದು ಸನ್ಮಾರ್ಗ ಆಗುತ್ತೆ. ಮಕ್ಕಳಿಗೆ ಒಳ್ಳೆ ಪ್ರಜೆಗಳಾಗ್ಬೇಕು. ಯಾಕೆಂದ್ರೆ ಮಕ್ಕಳಿಗೆ ನೀವು ಏನ್ ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಲ್ಲಿ ಉತ್ತಮವಾದ ಪ್ರಜೆ ಆಗೋದ್ರಲ್ಲಿ ಯಾವುದೇ ಕಾರಣಕ್ಕೂ ಸಂದೇಹವಿಲ್ಲ.
ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ತಾಲೂಕಿನ ಹಿರಿಸಾವಿಯಲ್ಲಿನ ಸರ್ಕಾರಿ ಬಾಲಿಕಾ ಪ್ರೌಢಶಾಲಾ ಆವರಣದಲ್ಲಿ ಗುರುವಾರ ಏರ್ಪಡಿಸಿದ್ದ 78ನೇ ಸ್ವಾತಂತ್ರ್ಯೋತ್ಸವದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಉಪನ್ಯಾಸಕರು, ಶಿಕ್ಷಕರನ್ನ ಗ್ರಾಮ ಪಂಚಾಯಿತಿಯವರು ಸನ್ಮಾನಿಸಿದರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಎಚ್.ಎ. ಬೋರಣ್ಣ ಧ್ವಜಾರೋಹಣವನ್ನು ಮಾಡಿದರು. ಗಣ್ಯರು ಪಥಸಂಚಲನಾ ತಂಡಗಳ ಗೌರವ ವಂದನೆಯನ್ನ ಸ್ವೀಕರಿಸಿದರು. ಉಪನ್ಯಾಸಕಿ ಸ್ಮಿತಾ ಮಾತನಾಡಿ, ಸ್ವಾತಂತ್ರ್ಯೋತ್ಸವವನ್ನು ದುರುಪಯೋಗ ಮಾಡಿಕೊಳ್ಳದೆ ದೇಶದ ಒಳಿತಿಗಾಗಿ ಎಲ್ಲರೂ ತಮ್ಮ ತಮ್ಮ ಕರ್ತವ್ಯಗಳನ್ನು ಮಾಡಬೇಕೆಂದರು. ಪಥಸಂಚಲನಾ ತಂಡಗಳಿಗೆ ಯೋಧ ದಿವಂಗತ ಹೇಮರಾಜ ದತ್ತು ನಿಧಿಯಿಂದ ಬಹುಮಾನವನ್ನು ನೀಡಲಾಯಿತು. ದ್ವಿತೀಯ ಪಿಯುಸಿ, ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಶಿಕ್ಷಕ ದಿವಂಗತ ಎಚ್ಎನ್ ಶ್ರೀನಿವಾಸ್ ಸ್ಮರಣಾರ್ಥವಾಗಿ ಕಾರ್ತಿಕ್ ಶಾಲೆಯ ಅಧ್ಯಕ್ಷ ಅನಂತಕೃಷ್ಣ ನಗದು ಬಹುಮಾನವನ್ನು ನೀಡಿದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರಮೋದ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯೆ ಸುನೀತಾ ಬೋರೇಗೌಡರವರುಗಳನ್ನು ಪ್ರತಿಭಾನ್ವಿತ ಮಕ್ಕಳನ್ನ ಅಭಿನಂದಿಸಿದರು. ಎಸ್ಎನ್ಎಚ್ಸಿಎಸ್ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಲೋಕೇಶ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ಯಾಮಲಾ ಉದಯಕುಮಾರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸತೀಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹೇಶ್, ಮಾರುತಿ, ಮಂಜುನಾಥ್, ತುಂಗಲಕ್ಷ್ಮಿ ಮಂಜುನಾಥ್, ಪ್ರಾಂಶುಪಾಲ ಸಾಯಿ ಪ್ರಸಾದ್, ಮುಖ್ಯ ಶಿಕ್ಷಕಿ ವರಮಹಾಲಕ್ಷ್ಮಿ ಸೇರಿದಂತೆ ವಿವಿಧ ಶಾಲೆಗಳ ಮುಖ್ಯ ಶಿಕ್ಷಕರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದರು. ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.
ಸೂರತ್, ಗುಜರಾತ್ನಲ್ಲಿರುವಂತಹ ಸೂರತ್ ನಗರವನ್ನ ತಮ್ಮ ವ್ಯಾಪಾರ ಕೇಂದ್ರವಾಗಿ ಮಾಡಿಕೊಳ್ತಾರೆ. ವ್ಯಾಪಾರಕ್ಕೆ ಅಂತ ಬಂದಂತವರು ನಿಧಾನವಾಗಿ ನಮ್ಮ ಭಾರತದಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸ್ತಾ ಹೋಗ್ತಾರೆ.
ಇಲ್ಲಿ ಅನೇಕ ಪ್ರಾಂತ್ಯಗಳಿರ್ತವೆ. ಅನೇಕ ಪ್ರಾಂತ್ಯದ ರಾಜರುಗಳಲ್ಲಿ ಒಗ್ಗಟ್ಟು ಅನ್ನೋದು ಇರೋದಿಲ್ಲ. ಅವರು ಹೊಟ್ಟೆ ಕಿಚ್ಚಿನಿಂದ ಗಮನಿಸ್ತಾರೆ. ನಿಧಾನವಾಗಿ ವ್ಯಾಪಾರದಿಂದ ಅವರ ಆಸಕ್ತಿ ಆಡಳಿತದ ಕಡೆಗೂ ಆಡಳಿತದ ಚುಕ್ಕಾಣಿಯನ್ನ ಹಿಡಿಯೋದಿಕ್ಕೆ 1757ರಲ್ಲಿ ಪ್ಲಾಸಿ ಕದನ ಮತ್ತೆ 1764ರಲ್ಲಿ ಬಕ್ಸಾರ್ ಅನ್ನುವಂತಹ ಕದನ, ಈ ಎರಡು ಕದನಗಳಿಂದ ನಿಧಾನವಾಗಿ ಅವರು ಪ್ರಾಂತ್ಯಗಳನ್ನ ವಶಪಡಿಸ್ಕೊಳ್ತಾ ಹೋಗ್ತಾರೆ. ಬಂಗಾಲ ಪ್ರಾಂತ್ಯ, ಔದ್ ಪ್ರಾಂತ್ಯ, ಹೀಗೆ ಒಂದೊಂದಾಗಿ ಒಂದೊಂದಾಗಿ ಪ್ರಾಂತ್ಯಗಳನ್ನ ಅವರು ವಶಪಡಿಸ್ಕೊಳ್ತಾ ಹೋಗ್ತಾರೆ. ನಮ್ಮ ಕರ್ನಾಟಕದಲ್ಲೂ ಸಹ ಬ್ರಿಟಿಷರಿಗೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕೋಲ್ಕತ್ತಾದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿಯ ಮೇಲಿನ ಅತ್ಯಾಚಾರ ಕೊಲೆಯನ್ನ ಖಂಡಿಸಿ ಭಾರತೀಯ ವೈದ್ಯಕೀಯ ಸಂಘ ಕರೆಕೊಟ್ಟಿದ್ದ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಸರ್ಕಾರಿ ಆಸ್ಪತ್ರೆ ವೈದ್ಯರು, ಸಿಬ್ಬಂದಿಗಳಿಂದ ಪ್ರತಿಭಟನೆ. ಪ್ರಗತಿಪರ ಸಂಘಟನೆಗಳ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿ. ಹಂತಕರಿಗೆ ಗಲ್ಲು ಶಿಕ್ಷೆಯಾಗಲಿ ಎಂದ ಪ್ರತಿಭಟನಾಕಾರರು. ಪಟ್ಟಣದ 40 ಅಡಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ರಾಮಭಕ್ತ ಹನುಮನ ಪುನರ್ ಪ್ರತಿಷ್ಠಾಪನೆಯಾಗಿ 48 ದಿನಗಳು ಸಂದ ಹಿನ್ನೆಲೆಯಲ್ಲಿ ದೇವಾಲಯದಲ್ಲಿ ಮಂಡಲಾಭಿಷೇಕ ಪೂಜೆ, ಹೋಮ ಹವನಾದಿಗಳು, ವಿಶೇಷ ಪೂಜೆ, ಅನ್ನ ಸಂತರ್ಪಣೆ. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಖಂಡನೀಯ. ಕಾಂಗ್ರೆಸ್ ಸರ್ಕಾರದ ಜನಪ್ರಿಯತೆ ಸಹಿಸಲಾಗದ ರಾಜ್ಯಪಾಲರ ಮೂಲಕ ಆಟಕ್ಕೆ ಮುಂದಾದ ವಿಪಕ್ಷಗಳು ಎಂದು ಆರೋಪಿಸಿದ ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷ ಪ್ರಕಾಶ್ ಗೌಡ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಹುಲಿಕೆರೆಯಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆ, ಮಕ್ಕಳಿಗೆ ಸಿಹಿ ಹಂಚಿಕೆ ಹಾಗೂ ಹಿರಿಸಾವೆಯಲ್ಲಿನ ಸರ್ಕಾರಿ ಬಾಲಿಕಾ ಪ್ರೌಢಶಾಲಾ ಆವರಣದಲ್ಲಿ ಆಚರಿಸಲಾದ 78ನೇ ಸ್ವಾತಂತ್ರ್ಯೋತ್ಸವದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಶಿಕ್ಷಕರಿಗೆ ಸನ್ಮಾನ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.